ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ತಿಂತಣಿ, ದಾದ್ಗಾಪುರ, ಶಾಂತಾಪುರ ಮುಂತಾದ ಅಂಗನವಾಡಿ ಶಾಲೆಯ ಮಕ್ಕಳಿಗೆ ಆಹಾರವನ್ನು ಲಾರಿಗಳಲ್ಲಿ ತಂದಿರ್ತಾರೆ. ಅದರಲ್ಲಿ ಏನಪ್ಪ ಕಂಡು ಬಂದಿದ್ದು ಅಂತಂದರೆ ಕಡಿಮೆ ದಾಸ್ತಾನು ತಂದಿರ್ತಾರೆ. ಈ ಬಗ್ಗೆ ಕರ್ನಾಟಕ ರಾಜ್ಯ ರೈತ ಸಂಘ, ರೈತ ಸೇನಾ ಅಧ್ಯಕ್ಷ ದೇವರಾಜ್ ಎಸ್ ಬಡಿಗೇರ್ ಹಾಗೂ ಮುಂತಾದವರು ಲಾರಿ ತಡೆದು ವಿಚಾರಿಸಿದಾಗ ಆ ವಿಷಯ ಬಯಲಿಗೆ ಬಂದಿರ್ತದೆ. ಇಲ್ಲೇನಾಗಿದೆ ಅಂತಂದರೆ, ಇವರು ಬಿಡುಗಡೆ ಮಾಡಿರುವ ದವಸ ಧಾನ್ಯಗಳ ರಸೀದಿಯಲ್ಲಿ ಕಳೆದ ತಿಂಗಳು ಬಿಲ್ ಆಗಿರ್ತದೆ. ಅದು ಯಾವಾಗ ಬಿಲ್ ಹಾಕ್ತಾರೆ ಆವಾಗೇ ಬರಬೇಕು, ಆದರೆ ಅದು ಹಾಗಾಗಿಲ್ಲ. ಇಲ್ಲಿ ಏನೋ ಒಂದು ಗೋಲ್ಮಾಲ್ ನಡೆದಿರ್ತದೆ. ಆಗಸ್ಟ್ ತಿಂಗಳ ದಾಸ್ತಾನು ಯಾವಾಗ ಬಿಡುಗಡೆ ಮಾಡಬೇಕು? ಎಪ್ಪತ್ತು ಮಕ್ಕಳಿರುವ ಅಂಗನವಾಡಿ ಶಾಲೆಗೆ ಕೇವಲ ಎರಡು ಕೆ ಜಿ ಅಡುಗೆ ಎಣ್ಣೆ ಕೊಡ್ತಾರಂತೆ, ಹದಿನೈದು ದಿನಕ್ಕೋ ಇಪ್ಪತ್ತು ದಿನಕ್ಕೋ. ಎರಡು ಕೆ ಜಿ ಅಡುಗೆ ಎಣ್ಣೆ ತಗೊಂಡು ಆ ಎಪ್ಪತ್ತು ಮಕ್ಕಳು ಎಷ್ಟು ಜನಕ್ಕೆ ಊಟ ಹಾಕ್ಬೋದು, ಏನು ಮಾಡ್ಬೋದು ಇದನ್ನು? ಅಂದರೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಲೂಟಿ ಹೊಡಿತಾ ಇದ್ದಾರೆ ಅಂತ ಆಯಿತು. ಈ ದುರುಳರು ಎಲ್ಲದರಲ್ಲೂ ಲೂಟಿ ಹೊಡಿತಾ ಇದ್ದಾರೆ. ಮಕ್ಕಳಿಗೆ ಸಿಗಬೇಕಾದ ಪೌಷ್ಟಿಕ ಆಹಾರ ಎಲ್ಲವನ್ನೂ ಲೂಟಿ ಹೊಡೆಯುವವರುಗಳು ಗುತ್ತಿಗೆದಾರರು, ಅಧಿಕಾರಿಗಳ ಜೊತೆ ಶಾಮೀಲಾಗಿರ್ತಾರೆ. ತಾಲ್ಲೂಕು ಸಿ ಡಿ ಪಿ ಒ ಅವರಿಗೆ ಮತ್ತು ಯಾದಗಿರಿಯ ಡಿ ಡಿ ಗಮನಕ್ಕೆ ವಿಷಯ ತಿಳಿಸಲಾಗಿದೆ. ಜಿಲ್ಲೆಯ ಎಲ್ಲ ಶಾಲೆಗಳಲ್ಲಿ ಸರ್ಕಾರದ ಆದೇಶದಂತೆ ಅಂಗನವಾಡಿ ಕಾರ್ಯಕರ್ತೆಯರ ಅಕೌಂಟಿಗೆ ಹಣ ಪಾವತಿಸಬೇಕಾಗಿದೆ. ಈ ಹಣ ಕೂಡ ಒಂದು ವರ್ಷಗಳಿಂದ ಬರ್ತಾ ಇಲ್ಲ. ಕಾರಣ, ಸರ್ಕಾರದ ಆದೇಶವನ್ನು ಉಲ್ಲಂಘನೆ ಮಾಡಿ ಯಾವುದು ಜಿ ಬಿ ಎಗ್ ಟ್ರೇಡರ್ಸ್ ಅಂತೆ ಮೊಟ್ಟೆ ಅಂಗಡಿ, ಅವರು ಆ ಡೀಲರ್ಗೆ ಈ ಹಣ ಪಾವತಿ ಮಾಡ್ತಾ ಇರ್ತಾರೆ ಅಂತ ತಿಳಿದು ಬಂದಿದೆ. ಪ್ರತಿ ತಿಂಗಳು ಬಿಸಿಯೂಟದ ಜೊತೆಯಲ್ಲಿ ಮಕ್ಕಳಿಗೆ ಮೊಟ್ಟೆ ಕೊಡ್ತಾ ಇದ್ದಾರಾ ಇಲ್ವಾ ಅನ್ನೋದು ಕೂಡ ತಿಳಿಬೇಕಾಗಿದೆ. ಇದನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ಈ ನಿಟ್ಟಿನಲ್ಲಿ ಕಠಿಣ ಕ್ರಮ ಕೈಗೊಂಡು ಈ ಮಕ್ಕಳಿಗೆ ಆಗ್ತಾ ಇರುವಂಥ ಅನ್ಯಾಯನ ಸರಿಪಡಿಸಬೇಕಾಗಿದೆ.
ಮಕ್ಕಳ ಸಂಖ್ಯೆ ಎಷ್ಟೈತೆ ಇಲ್ಲಿ? ಎಪ್ಪತ್ತೊಂದು ಜನ ಅದಾರ ಅಂತ ಹೇಳ್ತಾರೆ.
ಇಲ್ರಿ, ಮನೆ ಕೊಡೋ ಫುಡ್, ಮನೆ ಕೊಡೋ ಮಕ್ಕಳಿಗೆ ಎಣ್ಣೆ ಅದಿಲ್ರಿ.
ಎರಡು.
ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಎಣ್ಣೆ ಕೊಡ್ತಾರೆ.
ಹಾಂ, ಅದು ಎಷ್ಟು ಜನ ಅದಾರ?
ಮೂವತ್ತೈದು.
ಮೂವತ್ತೈದು ಜನ. ಮೂವತ್ತೈದು ಜನರಿಗೆ ಒಂದು ದಿನಕ್ಕೆ ಎಷ್ಟು ಹೋಗ್ಬೋದು? ಎಣ್ಣೆ ಆಗಲಿ, ಬೇಳೆ ಆಗಲಿ, ಇದೆಲ್ಲ.
ಹಲೋ.
ಬರ್ರಿ ಮೇಡಮ್, ಈ ಕಡೆ ಬರ್ರಿ, ನೀವು ಬರ್ರಿ.
ಹಾಂ, ಎಲ್ಲಿದೆ ಮಾವ?
ಟೀಚರ್ ಹೇಳೋದಷ್ಟು ಮಾಡ್ತಾರಲ್ಲ, ನೀವು ಮಾಡ್ತಾರಲ್ಲ, ಎಷ್ಟಾಗ್ತಾರ ಅಂತ.
ಮಾತಾಡಕತ್ತೇನೆ ಇಲ್ಲಿ.
ಒಂದು ಕೆಜಿ ಐದು ದಿನ ಆಗತ್ತ?
ಶಾಪುರ ಇಲ್ಲಿ ಅದು ಸ- ಈ ಕಡೆ ಹಳ್ಳದ ಕಡೆಗೆ, ಊರಿನ ಕಡೆಗೆ.
ಈಗ ಇಷ್ಟು ದಿನ ಆಗ್ತದಿಲ್ರಿ, ಈಗ ಮಕ್ಳು ಸ್ವಲ್ಪ ಸ್ವಲ್ಪ ಬರೋ ಸಲುವಾಗಿ.
ಹಾಂ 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 ಹಾಂ.
ಒಂದು ಕೆಜಿಯಾಗ ಐದು ದಿನ ಹೆಂಗ್ ಮಾಡ್ತಾರಮ್ಮ?
ನಾವು ರಿಸೀವ್ ಮಾಡಕ್ಕೆ
ಮೂವತ್ತೊಂದು ಜನ ಮಕ್ಕಳಿಗೆ
ಬರಕತ್ತೇನು?
ಅವರು ಫೋನ್ ಮಾತಾಡಂಗಿಲ್ಲ, ಗಾಡಿ ಬಿಡಂಗಿಲ್ಲ ಅಂತ.
ಅಲ್ಲ, ಹೆಂಗಾಗತ್ತಮ್ಮ ಅದ?
ಹಾಂ.
ಈಗ ನಿಮ್ ಮನ್ಯಾಗ ಆದ್ರ ಹಂಗೆ ಮಾಡ್ಕೊಂತೀರ?
ಇವಾಗ ಏನಿಲ್ಲ.
ಅಲ್ಲ, ಮೂವತ್ತೊಂದು ಜನ ಮಕ್ಕಳು ಅಂತಂದ್ರ ಹಲೋ.
ಮೂವತ್ತೊಂದು ಜನ ಅವಾಗ ಇದ್ರು, ಇವಾಗ ಕಮ್ಮಿ ಅದಾವ.
ಇಲ್ಲ ಅಣ್ಣ, ಇಲ್ಲಿ ಇದೆ ಇದೆ ಅಂಗನವಾಡಿ
ಅಲ್ಲೇ
ಇವಾಗ ಕಮ್ಮಿ ಅಂದ್ರೆ ಅದು ಕಮ್ಮಿ. ಇವಾಗ ಸ್ಟ್ರೆಂತ್ ಕಮ್ಮಿ ಆದಾಗ ಅದ್ರ ರೇಷನ್ ನೀವು ಏನು ಮಾಡ್ತೀರ ನೀವು? ಹುಡುಗರು ಕಮ್ಮಿ ಬಂದಾಗ ರೇಷನ್ ಉಳಿತೈತಲ್ಲ.
ಏನ್ ಮಾಡ್ತೀವ್ರಿ, ಹಾಕ್ತೀವ್ರಿ ಅದೇ ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ತೀವಿ.
ಇಲ್ಲ ಅಣ್ಣ, ಸಿ ಡಿ ಪಿ ಇವ್ರು ಹಚ್ಚಕತ್ತಾರ, ಅವ್ರು ಫೋನ್ ರಿಸೀವ್ ಮಾಡಲ್ಲ
ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ತೀವಿ.
ಸ್ವಲ್ಪ ಸ್ವಲ್ಪ ಹಾಕಿ ಮಾಡಿದ್ರೆ ಇವಾಗ ರೇಷನ್, ಇವಾಗ ನೀವು ಎಷ್ಟು ಸ್ಟ್ರೆಂತ್ ಹೇಳಿರ್ತಾರೆ ಅಷ್ಟು ರೇಷನ್ ಬಂದಿರುತ್ತೆ.
ಅಂತ. ಯಾವ ಹೆಣ್ಮಕ್ಳನ್ನ ಯಾರು ಇದು ಮಾಡ್ಬೇಕು.
ಇವಾಗ ಮಕ್ಳು ಕಮ್ಮಿ ಬಂದಾಗ ಅದ್ರ ಆಬ್ಸೆಂಟ್ ಇದ್ದಾಗ ರೇಷನ್ ಉಳಿತೈತಿ.
ಒಂದಿನ ಹೆಚ್ಚು ಬರ್ತದೆ, ಒಂದಿನ ಕಡಿಮೆ.
ಆಯ್ತು ಆಯ್ತು ಆಯ್ತು, ನಮ್ದು ಏನು ಇದಿಲ್ಲ, ಅವರು ತಮ್ಮ ಅಲ್ಲಿಂದ ಸಾಫ್ ಕೊಟ್ರು.
ಹಾ. ಹಾ, ಆಯ್ತು. ಹಾ.
ನಿಮ್ಮ ಮನೇಲಿ ಬರ್ತದ
ಮಾಡ್ತೀನಿ ತಿನ್ನಕ್ಕೆ ಇಲ್ಲೇ.
ಅಲ್ಲಲ್ಲ.
ಇಲ್ಲ ಹೇಳಮ್ಮ, ಎರಡು ಕೆ ಜಿ ಎಣ್ಣೆ ಮೂವತ್ತೊಂದು ಮಕ್ಕಳ ಅಂತ ಹೇಳಿದೆ, ಎಷ್ಟು ದಿನಕ್ಕಾಗುತ್ತಮ್ಮ ಎರಡು ಕೆ ಜಿ ಎಣ್ಣೆ ಅದು?
ನೀವು ಎರಡು ಕೆ ಜಿ ಅಂದ್ರೆ ಒಂದು ಹತ್ತು ಹದಿನೈದು ದಿನ.
ಹದಿನೈದು ದಿನ ಆಗ್ಬೋದಮ್ಮ. ಅದು ಉಳಿಕೆ ಅದು ಹದಿನೈದು ಇಪ್ಪತ್ತು ದಿನ ಏನು ಮಾಡ್ತಾರಮ್ಮ ಅವಾಗ? ನಿಮ್ಮ ಅಲ್ಲಿ ತೊಗೊಂಬರ್ತಾರ ಏನು? ಹುಡುಗರಿಗೆ ಮಕ್ಕಳಿಗೆ ಊಟನೇ ಮಾಡಂಗಿಲ್ಲ ಏನು? ಮಾಡ್ಸೋದೇ ಬಿಟ್ಟು ಬಿಡ್ತಾರೆ?
ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ತಾರೆ.
ಹೆಂಗಮ್ಮ ಮತ್ತೆ ಸ್ವಲ್ಪ ಸ್ವಲ್ಪ ಆಯ್ತು.
ಮತ್ತೆ
ನಿಮ್ಮ ಮನ್ಯಾಗಾದ್ರೆ ಸೀದಾ ಅಡಿಗೆ ಮಾಡ್ತಾರಲ್ಲಮ್ಮ.
ನಾವು ಅವ್ರು ಕೊಟ್ಟದಕ್ಕೆ ಮಾಡ್ಬೇಕಲ್ರಿ.
ನೀವು ಮೇಲವ್ರಿಗೆ ಹೇಳ್ಬೇಕಮ್ಮ, ನೀವು ಸಿ ಡಿ ಪಿ ಅವ್ರಿಗೆ ಹೇಳ್ಬೇಕು.
ಹೇಳಿ ಎಲ್ಲ ಎಲ್ಲ ಕಡೆ ಒಂದೇ ಅಂತ.
ಏನಂದ್ರಮ್ಮ ಅವ್ರು ಸಿ ಡಿ? ಹಾಂ ಹಾಂ ಹಾಂ, ಎಲ್ಲ ಕಡೆ ಒಂದೇ.
ಮತ್ತೆ ನೆಕ್ಸ್ಟ್ ದಿವಸ ಸಾಲ ಅಂದ್ರೆ
ಇಲ್ಲ ಮೇಡಮ್, ಅದು ಈ- ಆ ರೀತಿ ಫೋನಲ್ಲಿ ಹೇಳಕ್ ಬರಲ್ಲ. ನೀವು ಲೆಟ್ರ್ ಮೂಲಕ ಅವರಿಗೆ ತಿಳ್ಸೋದಿರುತ್ತೆ ರೀ ಕಂಪ್ಲೇಂಟ್.
ಲೆಟ್ರ್ ಕೊಟ್ಟು.
ಲೆಟರ್ ಕೊಟ್ಟಿಲ್ಲಮ್ಮ.
ಮತ್ತು ಲೆಟ್ರ್ ಮೂಲಕ ಕೊಟ್ರೆ ನಿಮ್ಮ.
ನೀವು ಪ್ರತಿಯೊಂದು ಬೇಳೆ ಆದ್ರೆ ಕರೆಕ್ಟ್ ಆಗುತ್ತಮ್ಮ ಅದು.